ಸ್ನೇಹಿತರೆ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಎರಡನೇ ಹಂತದ ಮತದಾನ ಮುಗಿದ ಮೇಲೆ ಮೊನ್ನೆ ಇಪ್ಪತ್ತಾರನೇ ತಾರೀಕು ಸಾಮಾಜಿಕ ಜಾಲತಾಣದಲ್ಲಿ ಇನ್ನಿಲ್ಲದ ಹಾಗೆ ಊಹಾಪೋಹಗಳ ಸರಣಿ ಶುರುವಾಗಿದೆ. ಏನಂತ ನಡೆದದ್ದು ಎಂಬತ್ತೆಂಟು ಲೋಕಸಭಾ ಕ್ಷೇತ್ರಗಳಿಗೆ ಚುನಾವಣೆ. ಮೊದಲೇ ಸಲ ನೂರ ಎರಡಕ್ಕಾಗಿತ್ತು, ಮೊನ್ನೆ ಎಂಬತ್ತೆಂಟಕ್ಕಾಯಿತು. ಇದರಲ್ಲಿ ಮತದಾನದ ಪ್ರಮಾಣ ಕಡಿಮೆ ಆಗಿರೋದ್ರಿಂದ, ಶೇಕಡವಾರು ಮತದಾನದ ಪ್ರಮಾಣ ಕಡಿಮೆ ಆಗಿರೋದ್ರಿಂದ NarendraModi ಅವರಿಗೆ ಮತ್ತು ಎನ್ ಡಿ ಎ ಏನು ಘಟಬಂಧನ ಇದೆ ಅದಕ್ಕೆ ಭಾಳ ದೊಡ್ಡ ಮಟ್ಟದ ಹಿನ್ನಡೆ ಆಗಲಿದೆ. NarendraModi ಅವರು ನಿರೀಕ್ಷೆ ಮಾಡಿರುವ ಹಾಗೆ ಬಹಳ ದೊಡ್ಡ ಮಟ್ಟದ ಜಯ ಸಿಗುವ ಸಾಧ್ಯತೆಗಳಿಲ್ಲ. ಕರ್ನಾಟಕದಲ್ಲಿ ಎಂಟರಿಂದ ಹತ್ತು ಸ್ಥಾನಗಳನ್ನು ಕಳ್ಕೊಳ್ಳುತ್ತೆ, ರಾಜಸ್ಥಾನದಲ್ಲಿ ಐದರಿಂದ ಆರು ಸ್ಥಾನಗಳನ್ನು ಕಳ್ಕೊಳ್ಳುತ್ತೆ, ಪಶ್ಚಿಮ ಬಂಗಾಳದಲ್ಲಿ ಮೂರರಿಂದ ನಾಲ್ಕು ಸ್ಥಾನಗಳನ್ನು ಕಳ್ಕೊಳ್ಳುತ್ತೆ. ಈ ರೀತಿಯಾಗಿ ಟ್ವಿಟರ್ ಹ್ಯಾಂಡಲ್ ಎಕ್ಸಲ್ಲಿ ತುಂಬ ಜನ ಪೋಸ್ಟ್ಗಳನ್ನು ಹಾಕ್ತಾ ಇದ್ದಾರೆ, ಅಂಕಿ ಸಂಖ್ಯೆಗಳನ್ನು ಕೊಡ್ತಾ ಇದ್ದಾರೆ. ಎಲ್ಲೆಲ್ಲಿ ಎಷ್ಟೆಷ್ಟು ಸೀಟುಗಳು ಕಡಿಮೆ ಬರ್ಬೋದು ಈ ಸಲ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಹೋಲಿಸಿದರೆ ಎಷ್ಟು ಸೀಟುಗಳು ಕಡಿಮೆ ಬರಬಹುದು, ಹೇಗೆ NarendraModi ಅವರ ಸರ್ಕಾರ ಅತಂತ್ರ ಆಗಬಹುದು, ಹೇಗೆ ವಿಫಲ ಆಗಬಹುದು. ಎರಡನೆಯ ಹಂತದಲ್ಲಿಯೇ ಹೀಗಾಗಿದೆ ಅಂದರೆ ಏಳನೇ ಹಂತದವರೆಗೂ ಸಂಪೂರ್ಣವಾಗಿ NarendraModi ಅವರ ಭಾರತೀಯ ಜನತಾ ಪಕ್ಷ ಎನ್ ಡಿ ಎ ಅಲಯನ್ಸ್ ಏನಿದೆ ಅದು ಕುಸಿದು ಹೋಗತ್ತೆ ಅನ್ನುವಂಥ ಒಂದು ನರೇಟಿವನ್ನು ಸೃಷ್ಟಿ ಮಾಡುವ ಕೆಲಸ ನಡೀತಾ ಇದೆ. ಈಗ ನಾವು ಮಾಡಬೇಕಾಗಿದ್ದೇನು? ನಿಜವಾಗಿಯೂ ಈ ರೀತಿ ಆಗುವ ಸಾಧ್ಯತೆ ಇದೆಯಾ? ಇದನ್ನು ನೋಡಬೇಕಂದ್ರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದಂಥ ಚುನಾವಣೆಯನ್ನು ನೋಡಬೇಕು, ಅಲ್ಲಿಯ ಶೇಕಡಾವಾರು ಮತದಾನ ನೋಡಬೇಕು, ಆಗಿದ್ದಂಥ ಪದ ಪರಿಸ್ಥಿತಿಯನ್ನು ನೋಡಬೇಕು, ಆಗ ಇದ್ದಂಥ ಮನಸ್ಥಿತಿ, ಜನರ ಮನಸ್ಥಿತಿಯನ್ನು ನೋಡಬೇಕು. ಆವಾಗ ವಾಸ್ತವ ಏನು ಅಂತ ಗೊತ್ತಾಗತ್ತೆ ವಿನಃ ಇದು ಕತ್ತಲಲ್ಲಿ ಆನೆಯನ್ನು ನೋಡಿದ ಹಾಗೆ ಕಾಣ್ತಾ ಇದೆ. ಇದರಲ್ಲಿ ಬಾಲ ಯಾವುದು, ಸೊಂಡಿಲು ಯಾವುದು, ಯಾವುದು ಗೊತ್ತಾಗಲಾರದಂಥ ಸ್ಥಿತಿ, ಅಯೋಮಯ ಸ್ಥಿತಿ. ಹಾಕಿದವರು ಭಾರತೀಯ ಜನತಾ ಪಕ್ಷಕ್ಕೆ ಹಾಕಿದ್ರ ಅಥವಾ ವಿಪಕ್ಷಕ್ಕೆ ಹಾಕಿದ್ರ ಅಂತ ಈ ರೀತಿ ನರೇಟಿವನ್ನು ಸೃಷ್ಟಿ ಮಾಡಿದವ್ರಿಗೆ ಕೂಡ ಸ್ಪಷ್ಟವಾಗಿ ಗೊತ್ತಿರುವುದಿಲ್ಲ. ಆದರೆ ಈ ರೀತಿಯದಾದಂಥ ಒಂದು ಸುಳ್ಳನ್ನು ಹರಿಬಿಡುವ ಮೂಲಕ ಮುಂದೆ ಬರುವ ಐದು ಹಂತಗಳ ಮತದಾನದ ಸಂದರ್ಭದಲ್ಲಿ NarendraModi ಅವರನ್ನು ದುರ್ಬಲಗೊಳಿಸುವಂಥ ಅತಿ ದೊಡ್ಡದಾದಂಥ ಹುನ್ನಾರವಾಗಿದೆ. ಹೇಗೆ ಅಂತ ನಿಮ್ಗೆ ಹೇಳ್ತೀನಿ. ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆ ಚುನಾವಣೆಯ ಸಂದರ್ಭದಲ್ಲಿ NarendraModi ಅವರ ಮೇಲೆ ಇದ್ದಂಥ ಆರೋಪಗಳು ಒಂದಲ್ಲ ಎರಡಲ್ಲ. ಮೊದಲನೇದಾಗಿ ಅವಾಗ ಯು ಪಿ ಎ ಅನ್ನುವಂಥ ಒಂದು ಘಟಬಂಧನ ಅಸ್ತಿತ್ವದಲ್ಲಿತ್ತು, ಸರ್ಕಾರ ಇರಲಿಲ್ಲ. ಸರ್ಕಾರ ಎರಡು ಸಾವಿರದ ಹದಿನಾಲ್ಕಕ್ಕೆ ಅವರು ಮನೆ ಸೇರಿ ಆಗೋಗಿತ್ತು. ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಯು ಪಿ ಎ ಅನ್ನುವಂಥ ಒಂದು ಒಕ್ಕೂಟ ಇನ್ನೂ ಜೀವಂತವಾಗಿತ್ತು, ಅದಕ್ಕೆ ಒಂದಷ್ಟು ಬೆಲೆ ಕೂಡ ಇತ್ತು. ಈ ಬಾರಿ ಇಂಡಿ ಅಲಯನ್ಸ್ ಅಂತಿದೆ. ಇಂಡಿ ಅಲಯನ್ಸ್ ಏನಾಗಿದೆ ಅನ್ನೋದು ನಗೆಪಾಟ್ಲಿಗೀಡಾಗಿರುವುದು ತಮಗೆಲ್ಲ ಗೊತ್ತಿರುವಂಥ ವಿಚಾರ. ಅದರ ಮೂಲ ಸೂತ್ರಧಾರಣೆ ಅಲ್ಲಿಂದ ನಿತೀಶ್ ಕುಮಾರ್ ಹೊರಗಡೆ ಬಂದರು ಮತ್ತು ಎಲ್ಲಿಯೂ ಮೈತ್ರಿಕೂಟ ಸಫಲ ಆಗಲಿಲ್ಲ. ಸ್ವತಃ ಈ ಇಂಡಿ ಅಲಯನ್ಸ್ ಅಂತ ಏನಿದೆ ಅದರ ಹೆಸರನ್ನು, ಶಿರೋನಾಮೆಯನ್ನು ಸೂಚಿಸಂಥ ಮಮತಾ ಬೇಗಂ ಅವರೇ ಕಾಂಗ್ರೆಸ್ ವಿರುದ್ಧ, ಸಿ ಪಿ ಐ ವಿರುದ್ಧ ಇನ್ನಿಲ್ಲದ ಹಾಗೆ ಹರಿಹಾಯ್ತಾ ಇದ್ದಾರೆ. ಅವ್ರಿಗೆ ಯಾವುದೇ ರೀತಿಯ ಮೈತ್ರಿಯನ್ನು ಮಾಡಿಕೊಂಡಿಲ್ಲ. ಇಲ್ಲಿವರೆಗೂ ಇವರು ಅಲ್ಲಲ್ಲಿ ರ್ಯಾಲಿ ಮಾಡುವುದನ್ನು ಬಿಟ್ಟರೆ ಬೇರೆ ಯಾವುದೇ ರೀತಿಯಾದಂಥ NarendraModi ಅವರ ವಿರುದ್ಧ ಮಾಡಬಹುದಾದಂಥ ತಂತ್ರಗಾರಿಕೆ ಯಾವುದನ್ನು ಮಾಡಲಿಕ್ಕಾಗಲಿಲ್ಲ. ಈ ದೇಶದಲ್ಲಿ ಒಂದು ನರೇಟಿವನ್ನು ಹುಟ್ಟು ಹಾಕ್ಲಿಕ್ಕಾಗಲಿಲ್ಲ. ನಾವು ಬಂದರೆ ಏನು ಮಾಡಿ ತೋರಿಸ್ತೀವಿ ಅಂತ ಹೇಳಲಿಕ್ಕೆ ಇವ್ರ ಹತ್ರ ಏನೂ ಆ ಸರಿಯಾದಂಥ ಆಶ್ವಾಸನೆಗಳಿಲ್ಲ. ಎರಡು ಸಾವಿರದ ಹದಿನಾಲ್ಕಕ್ಕೆ NarendraModi ಅವರಿಗಿದ್ದಂಥ ದ ದೌರ್ಬಲ್ಯಕರ ಅಂಶಗಳೇನು ಅಂತ ನೋಡಬೇಕು. ಅವಾಗ ಪುಲ್ವಾಮಾ ದಾಳಿಯಾಗಿತ್ತು, ನಮ್ಮ ಸೈನಿಕರನ್ನೇ ಈ ಸರ್ಕಾರ ಉಳಿಸ್ಕೊಳ್ಳಿಕ್ಕಾಗಲಿಲ್ಲ, ಬೇಹುಗಾರಿಕೆ ಸರಿಯಾಗಿಲ್ಲ ಅನ್ನುವಂಥ ನರೇಟಿವ್ ಸೃಷ್ಟಿ ಮಾಡುವ ಪ್ರಯತ್ನ ನಡೀತು. ಅದಲ್ಲದೆ ಅತಿ ಹೆಚ್ಚು ಆಕ್ರಮಣಕಾರಿಯಾಗಿ RahulGandhi ಮಾಡಿದಂಥ ಹೋರಾಟ ಏನು ಕಳೆದ ಚುನಾವಣೆಯಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಗಮನಿಸಿ ನೋಡ್ಬೇಕು ನೀವು. ರಫೇಲ್ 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 ಅಂತ ಎಲ್ಲ ಕಡೆ ರಫೇಲ್ ಹೇಳ್ತಾ ಇದ್ರು. ಅನಿಲ್ ಅಂಬಾನಿ ಜೇಬಿಗೆ ದುಡ್ಡು ಹಾಕಿಬಿಟ್ಟಿದ್ದಾರೆ ಅಂತ ಹೇಳಿದ್ರು, ಚೌಕಿದಾರ್ ಚೌರ್ ಹೈ ಅಂತ ಹೇಳಿದ್ರು. ಇದು ಯಾವ ರೀತಿ ಒಂದು ಜನರಲ್ಲಿ ಸುಳ್ಳನ್ನು ಸೃಷ್ಟಿ ಮಾಡಿ ಅವರಲ್ಲಿ ಸಂದೇಹವನ್ನು ಹುಟ್ಟು ಹಾಕುವಂಥ ಪ್ರಯತ್ನ ನಡೀತು ಅಂದರೆ, ಹೋದ ಹೋದಲ್ಲೆಲ್ಲ ಇದನ್ನೇ ಹೇಳಿದರೆ ಜನರಲ್ಲಿ ಎಲ್ಲಿಯಾದರೂ ಅನುಮಾನ ಮೂಡಬಹುದಾ ಅನ್ನುವಂಥ ಒಂದು ಆತಂಕ ಜನರನ್ನು ಕಾಡ್ತಾ ಇತ್ತು. ಎರಡನೇದು. ಮೂರನೇದ್ದು, ಅದೇ ಸಂದರ್ಭದಲ್ಲಿ ಎರಡು ಸಾವಿರದ ಹದಿನಾರು ನವೆಂಬರಲ್ಲಿ ಡಿಮಾನಿಟೈಸೇಷನ್ ಆಗಿತ್ತು. ಅದರಲ್ಲಿ ಅತಿ ಹೆಚ್ಚು ಸಫರ್ ಆದಂಥವ್ರು ಯಾರಿದ್ರೆ ನಮ್ಮಂಥ ಮಧ್ಯಮ ವರ್ಗೀಯರು. ಅದನ್ನು ಬಹಳ ದೊಡ್ಡದಾದಂಥ ಇಶ್ಯೂ ಅನ್ನಾಗಿ ಬಿಂಬಿಸಲಾಯಿತು. ಜೊತೆಗೆ ಡಿಮಾನಿಟೈಸೇಷನ್ ಜಿ ಎಸ್ ಟಿ ಅನ್ನುವಂಥದ್ದರಿಂದಾಗಿ ಬಹಳಷ್ಟು ಜನರಿಗೆ ಸಮಸ್ಯೆ ಆಗಿದೆ, ವ್ಯಾಪಾರ ವ್ಯವಹಾರ ಮಾಡುವವರೆಲ್ಲ ಟ್ಯಾಕ್ಸಿಂದ ಬೇಸತ್ತು ಹೋಗಿದ್ದಾರೆ ಅನ್ನುವಂಥ ನರೇಟಿವನ್ನು ಆ ಸಂದರ್ಭದಲ್ಲಿ ಸೃಷ್ಟಿ ಮಾಡಲಾಯಿತು. ಅಂದರೆ ಸರ್ಕಾರದ ವಿರುದ್ಧ ಹೇಳಿಕೊಳ್ಳಿಕ್ಕೆ ಒಂದಿಷ್ಟು ಅಂಶಗಳಿದ್ವು ಅವಾಗ ಅಂತ. ಸುಳ್ಳು ಸತ್ಯ ಅನ್ನುವುದು ಬೇರೆ, ಆದರೆ ವಿಷಯವನ್ನು ಮಂಡಿಸಲಿಕ್ಕೆ ಜನರ ಹತ್ರ ವಿಪಕ್ಷಗಳಿಗೆ ಹಲವಾರು ವಿಷಯಗಳಿದ್ವು. ಇದನ್ನು ಆಕ್ರಮಣಕಾರಿಯಾಗಿ ನಿರಂತರವಾಗಿ ಮಾಡ್ತಾ ಹೋದರು. ಈ ಬಾರಿ ಏನಾಗಿದೆ ಅಂತ ಒಂದೇ ಒಂದು ಅಂಶವೂ ಈಗ NarendraModi ಅವರ ವಿರುದ್ಧ ತೋರಿಸ್ಲಿಕ್ಕೆ ಸಾಧ್ಯ ಆಗಿಲ್ಲ. ಹೇಳ್ತಾ ಇರೋದು ಒಂದೇ ಒಂದು ಅಂಶ ಯಾವುದು, ಎಲೆಕ್ಟೋರಲ್ ಬಾಂಡ್, ಎಲೆಕ್ಟೋರಲ್ ಬಾಂಡ್ ಅಂತ ಹೇಳ್ತಾ ಇದ್ದಾರೆ. ಎಲೆಕ್ಟೋರಲ್ ಬಾಂಡ್ ಹೇಳಲಿಕ್ಕೆ ಇವ್ರ ಹತ್ರ ಯಾವುದೇ ನೈತಿಕತೆ ಇಲ್ಲ. ಏಕೆಂದರೆ ಯಾರ್ಯಾರು ಎಲೆಕ್ಟೋರಲ್ ಬಾಂಡ್ ಬಗ್ಗೆ ಮಾತಾಡ್ತಾ ಇದ್ದಾರೋ ಆ ಎಲ್ಲ ಪಕ್ಷಗಳು ಕೂಡ ಈ ಉದ್ಯಮಪತಿಗಳಿಂದ ತಾವು ಕೂಡ ಚುನಾವಣಾ ಫಂಡನ್ನು, ಪಕ್ಷದ ಫಂಡನ್ನು ಪಡೆದಿರುವಂಥವರೇ ಆಗಿರೋದ್ರಿಂದ ಅವರ ಮಾತಿಗೆ ಯಾವುದೇ ರೀತಿಯಾದಂಥ ಬೆಲೆ ಇರುವಂಥದ್ದಲ್ಲ. ಮೂರನೇ ವಿಷಯ ಮೂರನೇ ವಿಷಯ ಕಳೆದ ಬಾರಿ ಇವರ ಯು ಪಿ ಎ ಒಕ್ಕೂಟ ಏನಿದೆ, ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿ RahulGandhi ಅವರಿದ್ದರು. RahulGandhi ಅವರು NarendraModi ಅವರಿದ್ದು ಒಬ್ಬ ಕ್ಯಾರೆಕ್ಟರ್ ಆಗಿ ತೋರಿಸಲಾಗಿತ್ತು, ಪ್ರಧಾನಮಂತ್ರಿ ಆಗುವಂಥ ಅಭ್ಯರ್ಥಿ ಅಂತ ತೋರಿಸಲಾಗ್ತಾ ಇತ್ತು. ಒಬ್ಬ ಸಮರ್ಥನ ಹೌದು ಅಲ್ಲೋ ಅನ್ನೋದು ಬೇರೆ ವಿಚಾರ. ಒಬ್ಬ ನಾಯಕ ಮತ್ತು ಇನ್ನೊಬ್ಬ ಎದುರುಗಡೆ ಇರಲೇಬೇಕು, ಎದುರಾಳಿ ಇರಬೇಕು, ಆವಾಗಲೇ ಹೋರಾಟ ಆಗೋದು. ಹಾಗೆ ಹೋರಾಟಕ್ಕೆ RahulGandhi ಅಂತ ಇದ್ರು. ಈ ಬಾರಿ ಸ್ವತಃ ಕಾಂಗ್ರೆಸ್ ಪಕ್ಷ ಆಗಲಿ ಅಥವಾ ವಿಪಕ್ಷಗಳಾಗಲಿ ನಿಮ್ಮ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು ಅಂದರೆ ಯಾರೂ ಹೇಳಲಿಕ್ಕೆ ಸಿದ್ಧರೇ ಇಲ್ಲ, ಒಬ್ಬರೇ ಒಬ್ಬರು ಸಿದ್ಧರಿಲ್ಲ. ಯಾರು ಪ್ರಧಾನಮಂತ್ರಿ ಅಂದರೆ ಇಲ್ಲ, ನಾವೆಲ್ಲ ಸೇರ್ಕೊಂಡ್ಮೇಲೆ ಯಾರು ಕೊನೆಗೆ ಯಾರು ಹೆಸರು ಹೇಳ್ತಾರೆ ಅವ್ರು ಮಾಡ್ತೀವಿ ಅಂತ ಇದ್ದಾರೆ.
ಇದು ಯಾವ ರೀತಿ ಪರಿಣಾಮ ಬೀರುತ್ತೆ ಅಂದರೆ, ಈಗ ಸುಮಾರು ಒಂದು ಸಣ್ಣ ಉದಾಹರಣೆ ಹೇಳ್ತೇನೆ. ಈಗ ಬಿಹಾರದಲ್ಲಿ ಒಂದು ಚುನಾವಣೆ, ಬಿಹಾರದಲ್ಲಿ ಚುನಾವಣೆಯ ಸಂದರ್ಭದಲ್ಲಿ ಅಲ್ಲಿ ಯಾರ ನೇತೃತ್ವದಲ್ಲಿ ಚುನಾವಣೆ ಮಾಡ್ತಾ ಇದ್ದಾರೆ ವಿಪಕ್ಷದವರು ಅಂತ ನೋಡಿದಾಗ ತೇಜಸ್ವಿ ಯಾದವ್ ಹೆಸರಲ್ಲಿ ಚುನಾವಣೆ ಮಾಡ್ತಾರೆ. ತೇಜಸ್ವಿ ಯಾದವ್ ಏನಾದರೂ ಪ್ರಧಾನಮಂತ್ರಿ ಅಭ್ಯರ್ಥಿಯ? ಖಂಡಿತವಾಗಿ ಅಲ್ಲ. ಅಲ್ಲಿ ಈಗ ಚುನಾವಣೆ ನಡೀತಾ ಇರೋದು ಯಾರಿಗೋಸ್ಕರ ಅಂತ ನೀವು ಬಿಹಾರದಲ್ಲಿ ಹೋಗಿ ಬಿಹಾರಿ ಭಾಷೆಯಲ್ಲಿ ಕೇಳಿದ್ರೆ, ಭೋಜ್ಪುರಿ ಭಾಷೆಯಲ್ಲಿ ಕೇಳಿದ್ರೆ, ಉತ್ತರ ಪ್ರದೇಶದ ಈ ಕಡೆ ಕೇಳಿದ್ರೆ ಅವ್ರು ಹೇಳ್ತಾರೆ ಮೋದಿ ಕೆ ವಾಸ್ತೆ ಚುನಾವಣೆ ಚಲ್ ರಹೆ ಅಂತಾರೆ. ಮೋದಿ ಅವ್ರಿಗೋಸ್ಕರ ಚುನಾವಣೆ ನಡೀತಾ ಇದೆ, ಅವ್ರು ಆಗಬೇಕೋ ಬೇಡ ಅನ್ನುವಂಥ ವಿಚಾರಕ್ಕೆ ಅಲ್ಲಿ ತೇಜಸ್ವಿ ಯಾದವ್ ಅಪ್ರಸ್ತುತರಾಗಿ ಬಿಡ್ತಾರೆ. ಉತ್ತರ ಪ್ರದೇಶಕ್ಕೆ ಬನ್ನಿ. ಉತ್ತರ ಪ್ರದೇಶಕ್ಕೆ ಬಂದಾಗ ಅಖಿಲೇಶ್ ಯಾದವ್ ಪ್ರಧಾನಮಂತ್ರಿ ಅಭ್ಯರ್ಥಿಯ NarendraModi ಎದುರಿಗೆ? ಖಂಡಿತವಾಗಿ ಅಲ್ಲ. NarendraModi ಅವರೆದುರಿಗೆ ಅವ್ರ ಅಭ್ಯರ್ಥಿ ಅಲ್ಲ ಅಂದಮೇಲೆ ಅವ್ರು ಯಾರ ಹೆಸರಲ್ಲಿ ಓಟ್ ಕೇಳಬೇಕೀಗ? NarendraModi ಅವ್ರು ಕೆಳಗಿಳಿಸು ಅಂತ ಕೇಳಬೇಕು. NarendraModi ಅವರು ಕೆಳಗಿಳಿಸ್ಲಿಕ್ಕೆ ಸ ನೀವು ಸಮರ್ಥನೆಯನ್ನು ಕೊಡ್ಬೇಕಂತ, ಯಾಕೆ ಕೆಳಗಿಳಿಸ್ಬೇಕು ಅಂತ. ಅವ್ರು ನಿರಂಕುಶ ಪ್ರಭುತ್ವ ಮಾಡ್ತಾ ಇದ್ದಾರೆ ಅಂತ ಇವ್ರು ಹೇಳ್ತಾ ಇರೋದು, ಅಥವಾ ಸರ್ವಾಧಿಕಾರಿ ಧೋರಣೆ ಮಾಡ್ತಾ ಇದ್ದಾರೆ, ಪ್ರಜಾಪ್ರಭುತ್ವ ಹಾಳು ಮಾಡ್ತಾ ಇದ್ದಾರೆ. ಪ್ರಜಾಪ್ರಭುತ್ವ ಹಾಳು ಮಾಡಿದರೆ, ನಿರಂಕುಶ ಪ್ರಭುತ್ವ ಮೆರೆದಿದ್ರೆ ಇವರೆಲ್ಲ ಚುನಾವಣೆಯಲ್ಲಿ ಈ ರೀತಿ ಪ್ರಚಾರ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಅದು ಸುಳ್ಳು ಅಂತ ಜನರಿಗೆ ಮೇಲ್ನೋಟಕ್ಕೆ ಸ್ಪಷ್ಟ ಆಗತ್ತೆ. ಇನ್ನು ಮತದಾರರು ಹೋದ ಸಲ ಫ್ಲೋಟಿಂಗ್ ಮತದಾರರು, ಅಂದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ NarendraModi ಆಗಿದ್ದಾರೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆಗ್ತಾರಾ ಇಲ್ವಾ ಅನ್ನುವಂಥ ಅನುಮಾನ ಇತ್ತು. ಎರಡನೇದು ಕೆಲಸಗಳನ್ನು ನಿಭಾಯಿಸಿದ ರೀತಿ, NarendraModi ಅವರು ನಿಭಾಯಿಸಿದ ರೀತಿ ಹೇಗೆ ಅಂದ್ರೆ, ಕಳೆದ ಬಾರಿ ಅದೇ ತಾನೇ ಐದು ವರ್ಷ ಬಂದಂಥ ಸಂದರ್ಭದಲ್ಲಿ ಅತಿ ಹೆಚ್ಚು ವಿದೇಶ ಪ್ರವಾಸವನ್ನು ಮಾಡಿದರು. ಅವ್ರ ಮೇಲಿದ್ದಂಥ ಭಾಳ ದೊಡ್ಡ ಅಪರ ಆರೋಪ ಏನು, ಇವರು ಇಂಡಿಯಾದಲ್ಲೇ ಇರಲ್ಲ, ಫಾರಿನಲ್ಲಿ ಜಾಸ್ತಿ ಇರ್ತಾರೆ ಅಂತ. ಉದ್ದೇಶ ಬೇರೆ ವಿಚಾರ. ಏನು, NarendraModi ಅವರಿಗೆ ವೈಶ್ವಿಕವಾಗಿ ಎಲ್ಲ ದೇಶಗಳ ಜೊತೆ ಬಾಂಧವ್ಯವನ್ನು ಬೆಸೆಯಬೇಕು, ತನ್ಮೂಲಕ್ಕೆ ಭಾರತಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮಾಡಿದಂಥ ಪ್ರವಾಸ ಇದು. ಫೌಂಡೇಶನ್ ಆಫ್ the nation, ನೇಶ ದೇಶದ ಅಭಿವೃದ್ಧಿಗಾಗಿ NarendraModi ಹಾಕಿದಂಥ ಅಡಿಪಾಯ ಆಗಿತ್ತು. ಅದನ್ನು ಕನ್ವಿನ್ಸ್ ಮಾಡೋದು ಹೇಗೆ? ಜನ ಇದನ್ನು ಮಿಸ್ಯೂಸ್ ಮಾಡಿಕೊಂಡ್ರು ವಿಪಕ್ಷದವರು. ವಿದೇಶದಲ್ಲೇ ಇರ್ತಾರೆ, ವಿದೇಶದಲ್ಲೇ ಇರ್ತಾರೆ, ಎರಡು ಕೋಟಿ ರೂಪಾಯಿ ಕೋಟ್ ಹಾಕ್ಕೋತಾರೆ, ತುಂಬ ಎಕ್ಸ್ಪೆನ್ಸಿವ್ ಬಟ್ಟೆಗಳನ್ನ ಧರಿಸ್ತಾರೆ, ಈ ರೀತಿಯಾದಂಥ ಆರೋಪಗಳನ್ನು ಅವ್ರ ಮೇಲೆ ನಿರಂತರವಾಗಿ ಮಾಡಲಾಗ್ತಾ ಇತ್ತು. ಹೀಗಾಗಿ ಮತದಾರರಲ್ಲಿ ಆಚೆ ಈಚೆ ಹೊಯ್ದಾಡುವ ಅವಕಾಶ ಇತ್ತು. ಆದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮುಗಿದು ಈ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಬರುವ ಸಂದರ್ಭದಲ್ಲಿ NarendraModi ನಾನು ಏನೇನು ಮಾಡ್ತೀನಿ ಅಂತ ಹೇಳಿದ್ರು ಎಲ್ಲವನ್ನು ಮಾಡಿ ತೋರಿಸಿದ್ರು. ರಾಮ ಮಂದಿರ ಕಟ್ಟಿಸ್ತೀವಿ ಅಂತ ಹೇಳಿದ್ರು, ರಾಮ ಮಂದಿರ ಕಟ್ಟಿ ತೋರಿಸಿದ್ರು. ಆರ್ಟಿಕಲ್ ಮುನ್ನೂರ ಎಪ್ಪತ್ತು ರದ್ದು ಮಾಡ್ತೀವಿ ಅಂತ ಹೇಳಿದ್ರು, ಸರ್ಕಾರ ಬಂದ ತಕ್ಷಣ ಆಗಸ್ಟ್ನಲ್ಲಿಯೇ ಮಾಡಿ ತೋರಿಸ್ಬಿಟ್ರು. ಅದಾದ್ಮೇಲೆ ಟ್ರಿಪಲ್ ತಲಾಖ್ ಅನ್ನುವಂಥ ಜೇನುಗೂಡಿನಲ್ಲಿ ಕೈ ಹಾಕಿ ಅದರಲ್ಲಿ ಯಶಸ್ವಿಯಾದರು. ಪ್ರತಿಯೊಂದು ಕೆಲಸಗಳನ್ನು ನೋಡಿ ನೀವು ಕಲ್ಪನೆ ಮಾಡಿಕೊಳ್ಳಲಿಕ್ಕೆ ಸಾಧ್ಯ ಆಗಲಾರದ ಕೆಲಸಗಳನ್ನು ಈ ಐದು ವರ್ಷಗಳಲ್ಲಿ NarendraModi ಅವರು ನಿಭಾಯಿಸಿದ ರೀತಿಯನ್ನು ಗಮನಿಸಬೇಕು. ಇನ್ನು ಚುನಾವಣಾ ರ್ಯಾಲಿ, ಚುನಾವಣಾ ರ್ಯಾಲಿ ವಿಪಕ್ಷದವರು ಚುನಾವಣಾ ರ್ಯಾಲಿಯನ್ನು ಶುರು ಮಾಡಿದ್ದು ಹೇಗೆ? ಅವ್ರು ಮೊದಲು ಮಾಡಿದ್ದೇ ಇಂಡಿಯಾ ಅಲಯನ್ಸ್ ಮಾಡ್ಕೊಳ್ಳೋ ಮೂಲಕ ಎಲ್ಲರೂ ಸಭೆ ಸೇರೋದು, ಭಾಷಣ ಮಾಡೋದು, ಪತ್ರಿಕಾಗೋಷ್ಠಿ ಮಾಡೋದು. NarendraModi ಅವರು ಹಾಗೆ ಮಾಡಲಿಲ್ಲ. ಮೊದಲನೇದಾಗಿ ಇವರು ವೈಶ್ವಿಕ ಮಟ್ಟದಲ್ಲಿ ತಾನು ಈ ದೇಶವನ್ನು ಮುನ್ನಡೆಸ್ತಾ ಇರುವಂಥ ನಾಯಕ ಅಂತ ಬಿಂಬಿಸಲಿಕ್ಕೆ ಬೇಕಾದಂಥ ಜಿ ಟ್ವೆಂಟಿ ಸಮಾರೋಪ ಸಮಾರಂಭವನ್ನು ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡಿ ತೋರಿಸಿದರು. ಅದು ಯಾವ ರೀತಿ ಇಡೀ ದೇಶದಲ್ಲಿ ಅಂದರೆ ಅದು ಚುನಾವಣಾ ಪ್ರಚಾರದ ಪ್ರಾರಂಭಕ್ಕೆ ಮಾಡಿದಂಥ ಮುನ್ನಡೆಯ ರೀತಿಯಲ್ಲಿ ಇತ್ತದು. ಭಾರತ ಮಂಟಪಂನಲ್ಲಿ ಮಾಡಿದರು ದಿಲ್ಲಿಯಲ್ಲಿ. ಯಾವ ಸ್ಕೇಲ್ನಲ್ಲಿ ಮಾಡಿದರು ಅಂದರೆ ಜಗತ್ತಿನಲ್ಲಿ ಎಲ್ಲರೂ ಕೂಡ ಭಾರತದ ಬಗ್ಗೆ ಮಾತನಾಡುವ ಹಾಗೆ ಅದೊಂದು ಕಾರ್ಯಕ್ರಮವನ್ನು ಬಿಂಬಿಸಲಾಯಿತು. ಇದು ಚುನಾವಣೆದ ಪ್ರ ಪರೋಕ್ಷವಾದಂಥ ಪ್ರಚಾರ ಆಗಿತ್ತು. ಈ ವಿಪಕ್ಷದವರಿಗೆ ಇದು ಅರ್ಥವೇ ಆಗಲಿಲ್ಲ. ಅದಾದ ಮೇಲೆ ನೋಡ್ತಾ ಬನ್ನಿ, NarendraModi ಅವರು ಮಾಡಿದ ಕೆಲಸ ಏನು. ಅದಾದ ಮೇಲೆ ಅವರು Sengol ತೊಗೊಂಡ್ಬರ್ತಾರೆ. ಯಾವ ತಮಿಳುನಾಡಿನಲ್ಲಿ ಪಕ್ಷ ದುರ್ಬಲ ಆಗಿದೆಯೋ ಅಲ್ಲಿಯ ಹಿಂದುಳಿದ ವರ್ಗಗಳ ಮೂಲಕ ತರಿಸಿರೋದು. ಯಾವುದೋ ಪುರೋಹಿತರು, ಬ್ರಾಹ್ಮಣ ಪುರೋಹಿತ ಕರ್ಕೊಂಬಂದು ಮಾಸ್ಟರ್ ಮಂತ್ರ ಹೇಳಿಸ್ಲಿಲ್ಲ ಅವರು. ಶೈವ ಸ್ವಾಮೀಜಿಗಳನ್ನು ಕರ್ಕೊಂಬಂದು ತಮಿಳುನಾಡಿನಿಂದಲೇ ಕರೆಸಿ ಯಾವುದನ್ನು ನೆಹರು ಅವರು ವಾಕಿಂಗ್ ಸ್ಟಿಕ್ ಅಂತ ಪರಿಭಾವಿಸಿದ್ರು ಅಂಥ ಸೆಂಗೋಲನ್ನು ಪ್ರತಿಷ್ಠಾಪನೆ ಮಾಡ್ತಾರೆ CentralVistaದಲ್ಲಿ. CentralVista ಎನ್ನುವಂಥ ಅವರ ಅದ್ಭುತವಾದ ಪರಿಕಲ್ಪನೆ ಏನಿದೆ ಅದರ ಉದ್ಘಾಟನೆಯನ್ನು ಕೂಡ ಇದೇ ಅವಧಿಯಲ್ಲಿ ಮಾಡ್ತಾರೆ. ಅಂದರೆ NarendraModi ಅವರು ಚುನಾವಣೆಗೆ ಬೇಕಾದಂಥ ತಯಾರಿ ಕೆಲಸಗಳ ಮೂಲಕ ಮಾಡ್ತಾ ಹೋದರು ನಿರಂತರವಾಗಿ. ಇದೇನಾಯಿತು, ಮನಸ್ಸಿನಲ್ಲಿ ಜನರಲ್ಲಿ ವಿಶ್ವಾಸಾರ್ಹತೆಯನ್ನು ಹೆಚ್ಚು ಮಾಡ್ತಾ ಹೋಯಿತು. ಈ ಕಡೆ ಈ ಕಡೆ ಏನಾಯಿತು, ಈ ಕಡೆ ವಿಪಕ್ಷದವರಿಗೆ ಒಂದನೇದು ವಿಷಯ ಇಲ್ಲ, ಎರಡನೇದು ಒಗ್ಗೂಡ್ಲಿಕ್ಕೆ ಯಾವುದೇ ರೀತಿಯಾದಂಥ ವೇದಿಕೆ ಸೃಷ್ಟಿ ಮಾಡೋದ್ರಲ್ಲಿ ವಿಫಲರಾದರು. ಯಾರು ಇದರ ಸೂತ್ರಧಾರರಾಗಿದ್ದರು ಅವರೇ ಹಿಂಬಾಗಿಲಿನಿಂದ ಓಡಿ ಹೋಗ್ಬಿಟ್ರು ನಿತೀಶ್ ಕುಮಾರ್. ಉಳಿದವರು ರಾಹುಲ್ ಗಾಂಧಿಯನ್ನು ಬೈಕೊಂಡು ಓಡಾಡಲಿಕ್ಕೆ ಶುರು ಮಾಡಿದರು. ಜೊತೆಗೆ ಕಾಂಗ್ರೆಸ್ ಪಕ್ಷದ ಬಹಳ ದೊಡ್ಡ ದೊಡ್ಡ ನಾಯಕರು, ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು ಎಲ್ಲರೂ ಪಕ್ಷವನ್ನು ತೊರೆಯುವ ಕೆಲಸ ಮಾಡ್ತಾ ಪಕ್ಷವನ್ನು ನೈತಿಕವಾಗಿ ದುರ್ಬಲಗೊಳಿಸುವ ಕೆಲಸವನ್ನು ಮಾಡಿದರು. ಹೀಗಾಗಿ ಏನಾಯಿತು, ವಿಪಕ್ಷದವರಿಗೆ ಯಾವುದೇ ರೀತಿಯ ಸ್ಟ್ರೆಂಗ್ತ್ ಇರಲಾರ್ದಂಗಾಯಿತು. ಭಾರತೀಯ ಜನತಾ ಪಕ್ಷ ನಾಗಾಲೋಟ ಮಾಡಲಿಕ್ಕೆ ಶುರು ಆಯಿತು. ವಿಷಯ ಪ್ರಾರಂಭದಲ್ಲಿ ಏನು ಹೇಳಿದೆ ಅದಕ್ಕೆ ಬರ್ತೀನಿ ಈಗ. ಏನಂತ, ಮತದಾನ ಕಡಿಮೆ ಆಗಿರುವುದರಿಂದ NarendraModi ಅವರ ವೈಫಲ್ಯ ಅನ್ನುವಂಥ ಮಾತನ್ನು ಇವ್ರು ಹೇಳ್ತಾ ಇದ್ದಾರೆ. ಇದನ್ನೆಲ್ಲ ಯಾಕೆ ಹೇಳಿದೆ ಅಂದರೆ ಯಾವ ಕಾಲಘಟ್ಟದಲ್ಲಿ ಚುನಾವಣೆ ನಡೀತಾ ಇದೆ ಅನ್ನುವುದನ್ನು ತೋರಿಸಲಿಕ್ಕೆ ಈ ಮಾತನ್ನು ಹೇಳಿದ್ದು. ಕಳೆದ ಬಾರಿ ಅಲಯನ್ಸನ್ನು ಗಮನಿಸ್ತಾ ಬನ್ನಿ. ಕಳೆದ ಬಾರಿ ಅಲಯನ್ಸ್ ಯಾರಿಗಿತ್ತು? ಉತ್ತರ ಪ್ರದೇಶ ನಾವು ಬಹಳ ಮುಖ್ಯವಾಗಿ ಕನ್ಸಿಡರ್ ಮಾಡುವಂಥದ್ದು. ಉತ್ತರ ಪ್ರದೇಶದಲ್ಲಿ ಎಂಬತ್ತು ಸೀಟ್ ಇದೆ. ಕಳೆದ ಬಾರಿ Sapa, Basapa, R L D ಮೂರು ಒಟ್ಟಿಗೆ ಇದ್ರು. ಸಮಾಜವಾದಿ ಪಕ್ಷ, ಬಹುಜನ ಸಮಾಜ ಪಕ್ಷ ಮತ್ತು R L D. R L D Jat ಸಮುದಾಯದ ಮತಗಳನ್ನು ತರುತ್ತೆ. ಸ ಸಪಾ ಏನಿದೆ ಸಮಾಜವಾದಿ ಪಕ್ಷ ಯಾದವರ ಮತಗಳನ್ನು ಮತ್ತು ಮುಸಲ್ಮಾನರ ಮತಗಳನ್ನು ತರಸ ತರುತ್ತೆ. ಮತ್ತು ಬಸಪಾ ಏನಿದೆ ಬಹುಜನ ಸಮಾಜ ಪಕ್ಷ ದಲಿತರ ಹಿಂದುಳಿದ ವರ್ಗದವರ ಮತಗಳನ್ನು ತರುತ್ತೆ. ಹಾಗಾದರೆ NarendraModi ಅವರು ಸಿಕ್ಕಿದ್ದೇನು? ಏನೂ ಸಿಗೋದಿಲ್ಲ. ಇವರು ಡಿಸಾಸ್ಟರ್ ಆಗತ್ತೆ. ಏಕೆಂದರೆ ಯಾರು ದಿಲ್ಲಿಯ ಉತ್ತರ ಪ್ರದೇಶವನ್ನು ದಾಟ್ಕೊಂಡು ಹೋಗ್ತಾರೋ ಅವರು ದಿಲ್ಲಿ ಗದ್ದಿಗೆಯನ್ನು ಹತ್ತಾರೆ ಅನ್ನುವಂಥ ಒಂದು ಮಾತಿದೆ. ಆದರೆ ಅಂಥ ಸಂದರ್ಭದಲ್ಲಿಯೇ ಭಾರತೀಯ ಜನತಾ ಪಕ್ಷ ಎನ್ ಡಿ ಅಲಯನ್ಸು ಅರವತ್ತಾರು ಪ್ಲಸ್ ಎರಡು ಅರವತ್ತೆಂಟು ಸ್ಥಾನಗಳನ್ನು ಗಳಿಸಿದೆ ಕಳೆದ ಬಾರಿ. ಅಷ್ಟು ಒಗ್ಗಟ್ಟು ಇರುವ ಸಂದರ್ಭದಲ್ಲಿ ಗಮನಿಸಿ ನೋಡಿ ನೀವು. ತಮಿಳುನಾಡಿನಲ್ಲಿ ಅಸ್ತಿತ್ವವೇ ಇರಲಿಲ್ಲ. ಅಲ್ಲಿ ಈ ಬಾರಿ ಎರಡು ಅಂಕಿಯನ್ನು ದಾಟುವುದು ಶತಸಿದ್ಧವಾಗಿ ಹೋಗಿದೆ. ಕೇರಳದಲ್ಲಿ ಗೆಲ್ಲುವ ಪ್ರಶ್ನೆಯೇ ಇಲ್ಲ, ಶೂನ್ಯ ಸಂಪಾದನೆ. ಕನಿಷ್ಠ ಎರಡು ಸ್ಥಾನಗಳಲ್ಲಿ ಗೆಲ್ತಾರೆ, ಒಂದು ತ್ರಿವೇಂದ್ರಂ, ಇನ್ನೊಂದು ತ್ರಿಶೂರು. ಅಲ್ಲಿ ಸುರೇಶ್ ಗೋಪಿ, ಇಲ್ಲಿ ರಾಜೀವ್ ಚಂದ್ರಶೇಖರು.
ಈ ರೀತಿ ನೀವು ಲೆಕ್ಕ ಮಾಡ್ತಾ ಹೋದಾಗ ಮಮತಾ ಬೇಗಂ ಅವರು ಪಶ್ಚಿಮ ಬಂಗಾಳದಲ್ಲಿ ಉಸಿರೆತ್ತಲಿಕ್ಕೆ ಸಾಧ್ಯ ಆಗಲಾರದಂಥ ಸ್ಥಿತಿಗೆ ತಂದು ನಿಲ್ಲಿಸಿದೆ ಭಾರತೀಯ ಜನತಾ ಪಕ್ಷ. ಮತ ಪರ್ಸೆಂಟೇಜ್ ಬಗ್ಗೆ ದಯವಿಟ್ಟು ಮಾತಾಡ್ಬೇಡಿ. ಮತ ಪರ್ಸೆಂಟೇಜ್ ಯಾರು ಬೇಕಾದ್ರೂ ಮತ ಹಾಕಿರ್ಬೋದು. ಭಾರತೀಯ ಜನತಾ ಪಕ್ಷದವ್ರು ಎಲ್ಲ ಓಟ್ಗಳನ್ನು ಹಾಕಿ ವಿಪಕ್ಷದವರೇ ಓಟ್ ಹಾಕದೇ ಇರ್ಬೋದಲ್ಲ, ಯಾಕೆ ಹಾಗೆ ಆಗಿರಬಾರ್ದು ನನಗೆ ಹೇಳಿ. ಇದು ಕುರುಡ ಆನೆಯನ್ನು ನೋಡಿದ ಹಾಗೆ ಅಂತ ನಾವು ಪ್ರಾರಂಭದಲ್ಲಿ ನಿಮ್ಗೆ ಹೇಳಿದ್ದೀನಿ. ಯಾರು ಯಾರಿಗೆ ಮತ ಹಾಕಿದ್ರು ಅನ್ನೋದು ಸ್ಪಷ್ಟವಾಗಿಲ್ಲ. ಮತ ಶೇಕಡಾವಾರು ಮತ ಕಡಿಮೆ ಆಗಿದೆ ಅನ್ನುವಂಥ ಕಾರಣಕ್ಕೋಸ್ಕರ NarendraModi ಬರೋದಿಲ್ಲ ಅನ್ನುವಂಥದ್ದೊಂದು ನರೇಟಿವ್ ಇದೆಯಲ್ಲ, ಇದರಂಥ ಮೂರ್ಖತನ ಯಾವುದು ಇರಲಿಕ್ಕೆ ಸಾಧ್ಯವೇ ಇಲ್ಲ. ಈ ಎಲ್ಲ ನಿಟ್ಟಿನಲ್ಲಿ ನೋಡಿದಾಗ ಇದು ಎಲ್ಲಿವರೆಗೂ ಮುಂದೆ ಹೋಗ್ತಾ ಹೋಗುತ್ತೆ ಅಂದರೆ, ಮೂರನೇ ಹಂತ ಮಾಡಿದಾಗ, ನಾಲ್ಕನೇ ಹಂತ ಆದಾಗ ಪ್ರತಿ ಬಾರಿಯೂ NarendraModi ಸೋಲ್ತಾ ಇದ್ದಾರೆ, NarendraModi ಸೋಲ್ತಾ ಇದ್ದಾರೆ, NarendraModi ಇದೇ ಮಾತನ್ನು ಹೇಳ್ಕೊಂಡ್ಬರ್ತಾರೆ. ಎಲ್ಲಿವರೆಗೂ ಹೇಳ್ತಾರೆ ಗೊತ್ತಾ? ಇದು ಆಗಸ್ಟ್ ನಾಲ್ಕನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆವರೆಗೂ ಇದೇ ಆಟ ನಡೀತಾ ಇರುತ್ತೆ. ಅದಾದ ಮೇಲೆ NarendraModi ಅವರು ಈ ದೇಶದ ಪ್ರಧಾನಿಯಾಗಿ ಮೂರನೇ ಬಾರಿಗೆ ಗದ್ದುಗೆಯನ್ನೇರುತ್ತಾರೆ. ನಾವು ನೀವು ಇದಕ್ಕೆ ಸಾಕ್ಷಿ ಆಗ್ತೀವಿ. ಒಂದು ಪರ್ವಕಾಲದ ಮುಂದಿನ ಘಟ್ಟಕ್ಕೆ ನಾವು ನೀವು ಹೋಗ್ತೀವಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.